ಮತ್ತೆ ಡ್ಯಾಡಿ ಬರುತ್ತಲ್ಲ, ಏನಾಯ್ತೆ ಕೈ?
ಹ್ಞೂ ಹ್ಞೂ ಹ್ಞೂ.
ಏನಾಯ್ತೆ?
ಈ ಬಾಗ್ಲು ಅದಕ್ಕೆ ಐತೆ ಕಾಯ.
ಬಾಕ್ಲು ತೆಗ್ದಡ್ಕೆ ಆಯ್ತಾ?
ಹ್ಞೂ.
ಡ್ಯಾಡಿ ಬಂದಾಗ ಹೇಳ್ಬೇಡ ನಿನ್ನ ಈಚೆ ಹಾಕುತ್ತೆ.
ಹೇಳ್ತೀನಿ.
ಹಾಂ, ನಿಜವಾಗ್ಲೂ?
ನಿಜವಾಗ್ಲೂ ಅಲ್ಲ.
ಮತ್ತೆ
ಆಹಾ.
ತೋರಿಸು, ಏನಾಯ್ತೆ ಕೈ ನೋಡೋಣ. ಹೆಂಗೆ ಸಿಕ್ಕಾಕಿತ್ತಪ್ಪ?
ಹಿಂಗೆ.
ಯಾರು ಸಿಕ್ಕಾಕಿದ್ದು?
ನೋಡು.
ಡೋರಾ? ನೋಯ್ತೈತಾ?
ಹ್ಞೂ.
ಕ್ರೀಮ್ ಹಚ್ಚಿದ್ದು ಯಾರು?
ಮಮ್ಮಿ.
ಹಾಂ, ಮಮ್ಮಿನಾ?
ಮಮ್ಮಿ.
ತೋರಿಸು, ಎಲ್ಲ ಫ್ರೆಂಡ್ಸಿಗೆ ತೋರಿಸು.
ಬಾಯ್.
ಹಾಯ್ ಫ್ರೆಂಡ್ಸ್, ನೋಡಿ.
ಫ್ರೆಂಡ್ಸ್.
ಹಾಂ, ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ.
ನೋಡಿ ಫ್ರೆಂಡ್ಸ್, ಹೆಂಗಾಗಿದೆ.
ಹ್ಞೂ, ಡ್ಯಾಡಿ ಬಂದಾಗ ಏನಂತ ಹೇಳ್ತೀರಾ ನೀವು?
ಅಪ್ಪ ಕಾಲಾಯ್ತು ಅಂತ ಹೇಳ್ತೀನಿ.
ನಿನ್ನ ಆಚೆ ಹಾಕಿರಿ ಏನು ಮಾಡ್ತೀಯಾ?
ಏನು ಮಾಡಲ್ಲ.
ಕೂದಲೇನಾತಪ್ಪ ನಿಂದು?
ಹುಚ್ಚಮ್ಮ ಕೊಟ್ಟೆ.
ಹುಚ್ಚಮ್ಮ ಏನಂತು?
Thank you ಅಂತು.
Thank you ಅಂತ.
ಹ್ಞೂ.
ಎಲ್ಲಿ ಇಕ್ಕೊಂಡೈತೆ ಹುಚ್ಚಮ್ಮ?
ತಲೆಗೆ.
ಹ್ಞೂ, ನಿಂಗೆ ಕೂದಲು ಬೇಡವಾ? ಏಕೆ ಏಕೆ ಬೇಡ?
ಬೆಳುತ್ತೆ ಕೂದಲು.
ಬೆಳೆಯುತ್ತಾ? ಅದಕ್ಕೆ ಕೊಟ್ಟಾ?
ಹ್ಞೂ.
ಹ್ಞೂ, ನಿಜವಾಗ್ಲೂ ಕೊಟ್ಟಾ?
ನಿಜವಾಗ್ಲೂ ಕೊಟ್ಟೆ. ಹ್ಞೂ.
ಹ್ಞೂ, ನೀನು ಯಾರ ಮಗಳು?
ಮಮ್ಮಿ ಮಗಳು.
ಅಪ್ಪ
ಬೇಕು.
ಬೆವ್ರು ನೀರು ನೋಡಿ ಹೆಂಗೆ ಬತ್ತೈತೆ ನೋಡು, ಬೆವ್ರು ನೀರು ಹೆಂಗೆ ಬತ್ತೈತೆ. ಸೆಕೆ ಆತೈತಾ?
ಹ್ಞೂ
ನಮಗೆಲ್ಲ ಮಳೆ ಹುಯ್ದು ಚಳಿ ಆತೈತೆ, ನೀನು ಸೆಕೆ ಆತೈತೆ.
ಹ್ಞೂ ಹ್ಞೂ
ಫ್ರೆಂಡ್ಸಿಗೆ ಹಾಯ್ ಮಾಡು.
ಹ್ಞೂ. Hi.
Hi friends, Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ
Hi friends. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪೆ ಮಾಡ್ಸೋಣ.
Nandu siri ಚಾನಲ್ಗೆ.
Nandu siri ಚೆನ್ನಾಗಲೇ.
ನಿಂಗೆ ಎಷ್ಟು ವರ್ಷ?
10 ವರ್ಷ.
ಎಷ್ಟನೇ ಕ್ಲಾಸ್ ನೀನು?
ನಾನು 3 KG.
3 KGನಾ? LKG.
LKG.
LKGನ ಪ್ರೀ ನರ್ಸರಿನಾ ನೀನು?
ನಾನು ಫಿಟ್ನೆಸ್.
Pre nursery. ಸ್ಕೂಲಿಗೆ ಏನೇನು ತಗೊಂಡೋಗ್ತೀರಾ?
ಊಟ.
ಆಮೇಲೆ?
ಪೆನ್ಸಿಲ್.
ಆಮೇಲೆ?
ಬುಕ್ಕು.
ಆಮೇಲೆ
ತಗೊಂಡೋಗಿ ಬೇಕು.
ಏನೇನು ಹಾಕ್ಕೊಂಡು ಹೋಗ್ತೀರಾ?
ಬೂಟ ಬುಕ್ಕು, ಪೆನ್ಸಿಲ್.
ಚಪ್ಪಲ್ ಹಾಕ್ಕೊಂಡು ಹೋಗ್ತೀರಾ, ಶೂ ಹಾಕ್ಕೊಂಡು ಹೋಗ್ತೀರಾ?
ಚಪ್ಪಲ್.
ಏ, ಸ್ಕೂಲ್ಗೆ ಏನು ಹಾಕ್ಕೊಂಡು ಹೋಗ್ತಾರೆ?
ಗೊತ್ತಿಲ್ಲ.
ಜೀವಿತರೆಲ್ಲ ಏನು ಹಾಕ್ಕೊಂಡು ಹೋಗ್ತಾರೆ? ಚಪ್ಪಲ್ ಹಾಕ್ಯತ್ತಾರ, ಶೂ ಹಾಕ್ಯತ್ತಾರ?
ಚಪ್ಪಲ್.
ನೋಡಿಲ್ಲ ನೀನು?
ಹ್ಞೂ.
ಯಾರ ಜೊತೆ ಹೋಗ್ತೀರಾ ಸ್ಕೂಲ್ಗೆ ನೀವು?
ಅಬ್ಬಿತಟ್ಟೆ.
ಅಬ್ಬಿ ಜೊತೆ. ಮಮ್ಮಿ ಬೇಡ. ಆಮೇಲೆ ಏನೇನು ಕಲ್ತಿದ್ದೀರಾ ನೀವು ಹೇಳಿ? ಜಾನಿ ಜಾನಿ ಎಸ್ ಪಪ್ಪ ಹೇಳಿ.
Danny Danny yes papa.
Eating sugar. No, Papa. Daddy lunch. No, Papa. Happy mouth. Ah, ah, ah.
ಆಮೇಲೆ ಇನ್ನೇನು ಕಲ್ತಿದ್ದೀರಾ?
ಟಕ ಟಕ.
ಹ್ಞೂ, ಹೇಳಿ.
ಟಕ ಟಕ.
ಹಾಂ.
ಮುದ್ದಿಕೊಂಡು ಮುಖ.
ಹಾಂ ಹಾಂ ಹಾಂ. ನದಿಯಲ್ಲೊಂದು ಬಕ.
ನೊಚ್ಚಲೊಂದು ಬಕ.
ಹಾಂ.
ಮುಚ್ಚಿಕೊಂಡು ಮುಖ.
ಹಾಂ.
ಕಾಲ ನೆತ್ತಿ.
ಹಾಂ.
ಕುಣಿತಿತ್ತು ಟಕ ಟಕ.
<laughs> ಆಮೇಲೆ ಜೇಬು ತುಂಬ ಹಣ ಹೇಳು.
ಟೇಬು ತುಪ್ಪ ಬಿಡು ಹೆಚ್ಚು ಟನ್ ಟನ್ ಟ.
ಮೇಲಕ್ಕೆತ್ತಿ ಬಿಡಲು ಸದ್ದು ಟಣ್ ಟಣ ಟಣ.
ಅದು ಟನ್ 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 ಟ.
ಹ್ಞೂ, ಆಮೇಲೆ?
ಗೊತ್ತಿಲ್ಲ.
ಇನ್ನೇನು ಹೇಳ್ತೀರಾ?
ನಾನು ಹೇಳ.
ಏಕೆ?
ನಾನು ಹೇಳಲ್ಲ.
ನೀವು ಗುಡ್ ಗರ್ಲಾ ಬ್ಯಾಡ್ ಗರ್ಲಾ?
ನಾನು ಕುಕ್ಕರ್.
ಹಾಂ.
ಕುಕ್ಕರ್.
ಗುಡ್ ಗರ್ಲು. ನೀನು ಯಾರ ಮಗಳು?
ಮಮ್ಮಿ ಮಂಗ್ಳು.
ನಿಂಗೆ ಯಾರು ಇಷ್ಟ?
ಮಮ್ಮಿ.
ಡ್ಯಾಡಿ?
ಇಷ್ಟ.
ಡ್ಯಾಡಿ ಮಗಳಲ್ವಾ ನೀನು?
ಹ್ಞೂ.
ಮತ್ತು ಮಮ್ಮಿ ಮಗಳು ಅಂತಿದ್ಯಾ?
ಮಮ್ಮಿ ಮಂಗಳಲ್ಲ.
ಮತ್ತು ಯಾರ ಮಗಳು?
ಅಪ್ಪ ಮಗಳು.
ನಿಂಗೆ ಅಪ್ಪ ಇಷ್ಟನಾ?
ಹ್ಞೂ.
ನಿಂಗೆ ಸ್ನಾನ ಮಾಡಿಸೋದೆಲ್ಲ ಯಾರು ಮತ್ತೆ?
ಮಮ್ಮಿ.
ಮತ್ತು ಅಪ್ಪ ಯಾಕೆ ಇಷ್ಟ ನಿನಗೆ?
ಇಷ್ಟ.
ಏನೇನು ತಂದು ಕೊಡ್ತಾರೆ ಡ್ಯಾಡಿ ನಿನಗೆ?
ಟೀಚರ್.
ಮಿಕ್ಸ್ಚರ್.
ಹ್ಞೂ.
ಆಮೇಲೆ?
ಕುಡಿ.
ಆಮೇಲೆ?
ರೈಸು.
ಆಮೇಲೆ?
ರೈಸು.
ಆಮೇಲೆ ಇನ್ನೇನು ಬೇಕು ನಿನಗೆ?
ಆಲೂಗೆಡ್ಡೆ.
ಹಾಂ.
ಬಿಲ್ಲು ಶರ್ಟು.
ಹಾಂ.
ಎಲ್ಲ ಕೊಡ್ತಾರೆ ನನಗೆ. ಬಿಲ್ಲು ಶರ್ಟು ಕೊಡ್ತಾರೆ.
ಹಾಂ, ಹೌದಾ?
ಹ್ಞೂ.
ಓಕೆ, ಈಗ ಊಟ ಆಯಿತಾ ನಿಮ್ಮದು?
ಹ್ಞೂ.
ಏನು ತಿಂದ್ರಿ?
ಅನ್ನ ಸಾಂಬಾರು.
ಸರಿ, ಪಾಚಳದ?
ಹ್ಞೂ.
ಹೋಗಿ.
ಇಲ್ಲಿ.
ಬೇಡ, ಮಂಚದ ಮೇಲೆ ಹೋಗೋಣ ಕಣಪ್ಪ, ರೂಮಲ್ಲಿ ಹೋಗೋಣ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಏಕೆ?
ಅದಕ್ಕೆ.
ಯಾವುದಕ್ಕೆ?
ಅದಕ್ಕೆ.
ಓಕೆ, ಬಾಯ್ ಮಾಡು.
ಬಾಯ್.
Take care.
Take care.
ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ.
ಇನ್ನೊಂದು ಆಗ್ತದೆ ಸಿಗ್ತೀನಿ.